ಎಷ್ಟು ಸ್ಥಾನಕ್ಕೆ ಸ್ಪರ್ಧೆ ಮಾಡ ಎಷ್ಟು ಸ್ಥಾನಕ್ಕೆ ಸ್ಪರ್ಧೆ ಮಾಡ್ತಾರೆ ಎರಡು ಸ್ಥಾನಕ್ಕೆ ಸ್ಪರ್ಧೆ ಮಾಡ್ತಾರೆ ಮಾತನಾಡೋದು ಐನೂರು ನಾಲ್ಕು ಸ್ಪರ್ಧೆ ಮಾಡೋ ಪಕ್ಷ ಇವರು ಅಧಿಕಾರಕ್ಕೆ ಬರೋಕ್ಕೆ ಚಾನ್ಸೇ ಇಲ್ಲ ಯಾಕಂದರೆ ಸ್ಪರ್ಧೆನೇ ಮಾಡ್ತಾ ಇಲ್ಲ ಆ ಸ್ಪರ್ಧನೆ ಮಾಡದಿರುವಂಥ ಪಕ್ಷ ಇದು ನಾವು ಒಂದು ಲಕ್ಷ ಕೊಡ್ತೀವಿ ಎರಡು ಲಕ್ಷ ಕೊಡ್ತೀವಿ ಅಂತಂದರೆ ಜನರಿಗೆ ಮೋಸ ಮಾಡ್ತಾರೆ ನೀವು ಮೊದಲು ಐದುನೂರು ನಾಲ್ಕು ಮೂರು ಸ್ಪರ್ಧೆ ಮಾಡಿ ಆಮೇಲೆ ಇಂಥ ಆಶ್ವಾಸನೆ ಕೊಡಿ ನೀವು ನೀವು ಅಧಿಕಾರಕ್ಕೆ ಬರದೇ ಇರುವಂಥ ಸಂದರ್ಭದಲ್ಲಿ ಆಶ್ವಾಸನೆ ಈಗ ಡಿ ಎಮ್ ಕೆ ಅವರು ಅರ್ದೊಂದು ಅವ್ರ್ದೊಂದು ಮ್ಯಾನಿಫೆಸ್ಟೋ ಬೇರೆ ಡಿ ಎಮ್ ಸಿದೊಂದು ಮ್ಯಾನಿಫೆಸ್ಟೋ ಬೇರೆ ಆಪದೊಂದು ಮ್ಯಾನಿಫೆಸ್ಟೋ ಬೇರೆ ನಿಮ್ಮದೊಂದು ಮ್ಯಾನಿಫೆಸ್ಟೋ ಬೇರೆ ಆ ಮ್ಯಾನಿಫೆಸ್ಟೋ ಚೆನ್ನಾಗಿರುತ್ತೆ ಅದರಿಂದ ಜನರಿಗೆ ಸಪ್ಪಟ್ಟ ಮೋಸ ಮಾಡ್ತಾ ಇದ್ದಾರೆ ಈ ಗ್ಯಾರಂಟಿಗಳಲ್ಲಿ ಯಾಕಂದರೆ ಅವ್ರು ಅಧಿಕಾರಕ್ಕೆ ಬರಲ್ಲ ಅಂತ ಗೊತ್ತಿದೆ ಕೆಲವು ಸ್ಥಾನಗಳನ್ನು ಪಡ್ಕೊಳ್ಳುವಂಥ ಆಸೆಯಿಂದ ಈ ಕೆಲಸ ಮಾಡ್ತಾ ಇದ್ದಾರೆ ಜನರಿಗೆ ಮೋಸ ಹೋಗಬಾರ್ದು ಅಂತ ನಾನು ಕರಿತೀನಿ